ನಮಸ್ಕಾರ. OM VYASA TV ಚಾನಲ್ಗೆ ತಮಗೆ ಆದರದ ಸ್ವಾಗತ. ಇಂದು ನಾನು ಪ್ರವಾಸೋದ್ಯಮದ ಬಗ್ಗೆ ಮಾತಾಡುತ್ತೇನೆ. ಪ್ರವಾಸೋದ್ಯಮ ಅಂದರೆ ತಾವು ಎಲ್ಲ ನವಗ್ರಹ ದೇವಸ್ಥಾನಗಳಾಗಲಿ ಅಥವಾ ವಾರಣಾಸಿ ಶ್ರೀರಾಮ ಮಂದಿರ ಅಯೋಧ್ಯೆಯಾಗಲಿ ತಾವು ಟ್ರಾವೆಲ್ ಮಾಡಬಹುದಾಗುತ್ತದೆ ಅಥವಾ ಪ್ರಯಾಣ ಬಳಸಬಹುದಾಗುತ್ತದೆ. ಮೊದಲಿಗೆ ನಾನು ನವಗ್ರಹಗಳ ಬಗ್ಗೆ ಮಾತಾಡುತ್ತೇನೆ. ನವಗ್ರಹಗಳಲ್ಲಿ ಶ್ರೇಷ್ಠರಾದ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಈ ಎಲ್ಲ ದೇವರುಗಳು ತಮಗೆ ನವಗ್ರಹ ದೇವಸ್ಥಾನ ಚಿದಂಬರಂಯಿಂದ ಮೊದಲು ಶುರುವಾಗುತ್ತದೆ. ಮೊದಲಿಗೆ ಈ ಗ್ರಹಗಳಿಗೆ ನೀವು ಈ ಗ್ರಹಗತಿಗಳಿಗೆ ಪೂಜೆ ಮಾಡುವ ಮೊದಲು ತಾವು ಮೊದಲಿಗೆ ಗರ್ಭರಕ್ಷಕಾಂಬಿಕೆ ಎನ್ನುವ ದೇವರ ಬಗ್ಗೆ ನಾನು ಹೇಳುತ್ತೇನೆ. ಪುರಾತನ ಕಾಲದಲ್ಲಿ ಈಶ್ವರ ಪಾರ್ವತಿಗೆ ಒಂದು ವರ ನೀಡುತ್ತಾನೆ. ಆ ವರವೇನೆಂದರೆ, ಯಾರಿಗೆ ಮಕ್ಕಳಾಗುವುದಿಲ್ಲವೋ ಅವರು ಈ ದೇವಸ್ಥಾನದಲ್ಲಿ ಬಂದು ಪಾರ್ವತೀ ದೇವಿ ಪಾರ್ವತಿ ದೇವಿಗೆ ಗರ್ಭರಕ್ಷಕಾಂಬಿಕೆ ದೇವಸ್ಥಾನದಲ್ಲಿ ಗಿರುಜಗೈ ಅಂದು ಹೆಸರು. ಆ ಹೆಸರಿನಿಂದ ನಿನ್ನನ್ನು ಯಾರು ಬಂದರೂ ಪ್ರಾರ್ಥಿಸುತ್ತಾರೋ ಅವರಿಗೆ ನೀನು ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ವರ ನೀಡುತ್ತಾನೆ. ಅಂತೆಯೇ ಈ ದೇವಸ್ಥಾನದಲ್ಲಿ ಶ್ರೀ ಗರ್ಭರಕ್ಷಕಾಂಬಿಕೆ ದೇವಸ್ಥಾನದಲ್ಲಿ ಶಿವನು ಮುಲ್ಲ ವನತ ಸ್ವಾಮಿ ಎಂದು ಅಲ್ಲಿ ಈಶ್ವರನನ್ನು ಪೂಜಿಸುತ್ತಾರೆ. ಈ ಎರಡು ದೇವರುಗಳಿಗೆ ತಾವು ನಮಸ್ಕರಿಸಿ ಬೇಡಿಕೊಳ್ಳುವುದಾದರೆ ಯಾರಿಗೆ ಮಕ್ಕಳಿಲ್ಲವೋ ಅವರಿಗೆ ಮಕ್ಕಳ ಭಾಗ್ಯ ಲಭಿಸುತ್ತದೆ. ಮತ್ತು ಮಕ್ಕಳು ಬಸರಿಯಾಗಿರುವ ಹೆಂಗಸರು ಸ್ತ್ರೀಯರು ಅಲ್ಲಿ ದೇವರಿಗೆ ಕಾಣಿಕೆ ಕಳಿಸಿದರೆ ಕಳಿಸಿರುವಂತಹ ಕಾಣಿಕೆಯಲ್ಲಿ ತಮಗೆ ಎಣ್ಣೆ ಬರುತ್ತದೆ. ಎಣ್ಣೆ ಎಂದರೆ ತಾವು ಹೊಟ್ಟೆಗೆ ಸವರಿಕೊಳ್ಳಬಹುದು. ತುಪ್ಪ ಕೊಡುತ್ತಾರೆ. ತುಪ್ಪವನ್ನು ತಾವು ಅಡಿಗೆಗೆ ಮತ್ತು ಊಟಕ್ಕೆ ಬಳಸಬಹುದು. ಈ ಬಳಸುವಂತಹ ಪದಾರ್ಥಗಳಿಂದ ತಮ್ಮ ಗರ್ಭದಲ್ಲಿರುವ ಶಿಶುವು ಕ್ಷೇಮವಾಗಿ ಆರೋಗ್ಯಕರವಾಗಿ ಶಿಶು ಜನನವಾಗುತ್ತದೆ. ಮತ್ತು ಇಲ್ಲಿ ಶ್ರೀ ಪಾರ್ವತೀ ದೇವಿಯೇ ಬಂದು ತಮಗೆ ಹೆರಿಗೆಯನ್ನು ಮಾಡಿಸುತ್ತಾಳೆ ಎಂದು ಪ್ರತೀತಿ. ಹಾಗಾದವರು ಬೇಡಿಕೊಳ್ಳುವ ದೇವರು ಗರ್ಭರಕ್ಷಕಾಂಬಿಕೆ. ಈ ಶ್ರೀ ಗರ್ಭರಕ್ಷಕಾಂಬಿಕೆ ದೇವಸ್ಥಾನದ ವಿವರ ಹೀಗಿರುತ್ತದೆ. ಶ್ರೀ ಗರ್ಭರಕ್ಷಕಾಂಬಿಕೆ, ತಿರುಕರೂರ್ ಗಾವೂರ್, ಪಾಪನಾಶಂ ತಾಲೂಕ್, ತಂಜಾವೂರು ಡಿಸ್ಟ್ರಿಕ್ಟ್ ಆರು ಒಂದು ನಾಲ್ಕು ಮೂರು ಸೊನ್ನೆ ಎರಡು. ಮತ್ತೆ ಹೇಳುತ್ತೇನೆ, ಶ್ರೀ ಗರ್ಭರಕ್ಷಕಾಂಬಿಕೈ, ತಿರುಕರೂರ್ ಗಾವೂರ್, ಪಾಪನಾಶಂ ತಾಲೂಕ್, ತಂಜಾವೂರು ಡಿಸ್ಟ್ರಿಕ್ಟ್, ಪಿನ್ ಕೋಡ್ ಬಂದು six one four three zero two. ಈ ದೇವಸ್ಥಾನದಲ್ಲಿ ತಾವು ಮನಿ ಆರ್ಡರ್ ಮುಖಾಂತರ ಕಳಿಸಬಹುದು ಮತ್ತು ಪ್ರಾರ್ಥನೆಯನ್ನು ಸಲ್ಲಿಸಬಹುದು. ಇದು ಒಂದು ತಾಯಿಯ ದೇವಿಯ ಆಶೀರ್ವಾದ.
ಈ ಸ್ಥಳಕ್ಕೆ ತಾವು ಹೋಗಬೇಕೆಂದರೆ ಟ್ರೈನ್ ಬೆಂಗಳೂರಿಂದ ನಿಮಗೆ ಡೈರೆಕ್ಟಾಗಿ ಚಿದಂಬರಂ ಎಕ್ಸ್ಪ್ರೆಸ್ ಅನ್ನುವ ಟ್ರೈನ್ ಇರುತ್ತದೆ. ಆ ಟ್ರೈನ್ನಲ್ಲಿ ನೀವು ಟ್ರಾವೆಲ್ ಮಾಡಿ ಚಿದಂಬರಂ ಸ್ಟೇಷನ್ನಲ್ಲಿ ಇಳಿದು ನಂತರ ಒಂದು ಟ್ಯಾಕ್ಸಿಯನ್ನು ತಗೊಂಡು ತಾವು ಟ್ರಾವೆಲ್ ಮಾಡತಕ್ಕದ್ದು. ಇದು ಗರ್ಭರಕ್ಷಕಾಂಬಿಕೆ ದೇವಸ್ಥಾನದ ಒಂದು ಒಂದು ಹಂತದಲ್ಲಿ ನಾನು ನಿಮಗೆ ವಿವರಣೆ ಕೊಡುತ್ತೇನೆ. ನಂತರವಾಗಿ ಇಲ್ಲಿ ಇರುವಂಥ ಎಲ್ಲ ನವಗ್ರಹಗಳಲ್ಲಿ ಮೊದಲನೇದಾಗಿ ಸೂರ್ಯದೇವ, ಮಂಗಳದೇವ, ಬುಧದೇವ, ಗುರುದೇವ, ಶುಕ್ರದೇವ, ಶನಿದೇವ ಎಲ್ಲರೂ ಇರುತ್ತಾರೆ. ಪ್ರತಿಯೊಂದು ದೇವರಿಗೂ ವಿಶೇಷವಾಗಿ ಪೂಜೆ ಸಲ್ಲುತ್ತದೆ. ಇಲ್ಲಿ ಸಲ್ಲಿಸುವ ಪೂಜೆಗೆ ಮೊದಲುಗೊಂಡು ಶಿವನಿಗೆ ಆರಾಧನೆಯಾಗುತ್ತದೆ. ಯಾಕೆಂದರೆ ಈ ಎಲ್ಲ ನವಗ್ರಹಗಳಿಗೆ ಕಾರ್ಯವನ್ನು, ಕೆಲಸವನ್ನು ಕೊಡುವಂಥವನು ಆ ಸದಾಶಿವನು. ಹಾಗಾಗಿ ಮೊದಲಿಗೆ ಸದಾಶಿವನ ಪೂಜೆಯಾಗಿ ನಂತರ ಎಲ್ಲ ದೇವರಿಗೂ ಪೂಜೆಯಾಗುತ್ತದೆ. ಯಾವ ಗ್ರಹ ದೋಷಗಳಿದ್ದರೂ ಈ ನವಗ್ರಹ ದೇವಸ್ಥಾನಕ್ಕೆ ತಾವು ತೆರಳಿ ಪೂಜೆ ಮಾಡಿಸಿಕೊಂಡು ಬಂದಲ್ಲಿ ತಮ್ಮ ಎಲ್ಲ ಪಾಪಕರ್ಮಗಳು ನಾಶವಾಗುತ್ತದೆ. ಮಂಗಳದೇವ ಮಂಗಳದೇವ, ಬುಧದೇವ, ಗುರುದೇವ ಈ ಥರದಲ್ಲಿ ನೀವು ಗುರು ಭಗವಾನಿಗೆ ಕೂಡ ತಾವು ಪ್ರಾರ್ಥನೆ ಸಲ್ಲಿಸತಕ್ಕದ್ದು. ಗುರು ಎಂದರೆ ತಮಗೆ ಇಷ್ಟಾರ್ಥವನ್ನು ಸಿದ್ಧಿಸುವನು, ತಮಗೆ ಆಶೀರ್ವಚನವನ್ನು ಕೊಡುವನು, ತಮಗೆ ಕಾಪಾಡುವನು ಎಂದು ಗುರುದೇವನಾಗುತ್ತಾನೆ. ಗುರು ಭಗವಾನ್ ಎಂದು ತಮಿಳಿನಲ್ಲಿ ಕರೆಯುತ್ತಾರೆ. ಆದ ನಂತರ ಶುಕ್ರದೇವ. ಶುಕ್ರದೇವ ಅಂದರೆ ಶುಕ್ರ ಅಧಿಪತಿಯಾಗುತ್ತಾನೆ. ತಮಗೆ ಧನ, ಕನಕ, ವಸ್ತು, ವಾಹನಗಳನ್ನು ಕೊಡುವಂಥವನು ಶುಕ್ರದೇವನಾಗುತ್ತಾನೆ. ಮತ್ತು ಮೊದಲಿಗೆ ನಾವು ನೋಡಬೇಕಾದ ಮುಖ್ಯವಾಗಿರುವಂಥ ದೇವರು, ಕಡೆಯದಾಗಿ ನಾವು ನೋಡಬೇಕಾಗಿರುವ ದೇವರು ಶನೀಶ್ವರ. ಶನಿಯಲ್ಲೇ ಈಶ್ವರನಿರುವನು, ಅದಕ್ಕೆ ಅವನನ್ನು ಶನೀಶ್ವರನೆನ್ನುತ್ತಾರೆ. ಶನೀಶ್ವರ ದೇವಸ್ಥಾನ ತಿರ್ನಲ್ಲಾರ್ ಅನ್ನುವ ತಮಿಳುನಾಡಿನ ಈ ನವಗ್ರಹ ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಮುಖ್ಯವಾಗಿರುವುದೇನೆಂದರೆ ಯಾವ ಸ್ಯಾಟಲೈಟ್, ಯಾವ ವಿಮಾನ, ಯಾವ ಹೆಲಿಕಾಪ್ಟರ್ ಈ ದೇವಸ್ಥಾನದ ಮೇಲ್ಭಾಗ ಗರ್ಭಗುಡಿ ಮೇಲೆ ಹಾರಿದರೂ ಅದು ಒಂದು ಕ್ಷಣ ನಿಲ್ಲುತ್ತದೆ ಮತ್ತು ಸಿಗ್ನಲ್ ಸಿಗುವುದಿಲ್ಲ. ಏಕೆಂದರೆ ಅಂಥ ಪವಿತ್ರವಾದ ಶನಿದೇವ, ಅವನನ್ನು ಸ್ಯಾಟರ್ನ್ ಎಂದು ಇಂಗ್ಲಿಷ್ನಲ್ಲಿ ಕೂಡ ಕರೆಯಲಾಗುತ್ತದೆ. ಶನಿ ಭಗವಾನ್ ಇಲ್ಲಿ ತಾವು ಬೇಡಿಕೊಳ್ಳುವುದೇನೆಂದರೆ ಎಲ್ಲರೂ ಹೆದರುತ್ತಾರೆ, ಶನಿದೇವ ಒಳ್ಳೆಯವನು, ತಂದೆ, ಯಾವ ತಂದೆಯೂ ಮಕ್ಕಳಿಗೆ ಕೆಟ್ಟದ್ದನ್ನು ಬಯಸಲಾರ. ಇಲ್ಲಿ ಈ ತಂದೆ ತಮಗೆ ಇಷ್ಟಾರ್ಥ ಸಿದ್ಧಿಗಳನ್ನು ಮಾಡುತ್ತಾನೆ. ತಾವು ತಿರುನಲ್ಲಾರಿಗೆ ತೆರಳಿದರೆ ತಮ್ಮ ಪಾಪಕರ್ಮಗಳು ನಾಶವಾಗುತ್ತದೆ. ಇಲ್ಲಿ ತಿರುನಲ್ಲಾರೆಂಬ ಹೆಸರು ಹೇಗೆ ಬಂದಿತೆಂದು ಒಂದು ಸಣ್ಣ ಉದಾಹರಣೆಯನ್ನು ನೀಡುತ್ತೇನೆ ಅಥವಾ ಒಂದು ಸಣ್ಣ ಉಪಕಥೆಯನ್ನು ಹೇಳುತ್ತೇನೆ. ಒಮ್ಮೆ ನಳಮಹಾರಾಜ ಅಂತ ವಿಶೇಷವಾಗಿರುವ ಮಹಾರಾಜ ತನ್ನ ರಾಜ್ಯವನ್ನು ಆಳುತ್ತಿರುತ್ತಾನೆ. ಅವನು ಆಳುವಾಗ ಅವನಿಗೇನಾಗುತ್ತದೆ ಎಂದರೆ, ನನ್ನ ಬಿಟ್ಟರೆ ಯಾರೂ ಇಲ್ಲ, ನನ್ನ ಬಿಟ್ಟರೆ ಯಾರೂ ಇಲ್ಲ ಅಂತ ಬಹಳ ಅಹಂಕಾರದಲ್ಲಿ ಮೆರೆಯುವ ಒಂದು ಕಾಲದಲ್ಲಿ ಅವನಿಗೆ ಮೇಲೆ ಶನೀಶ್ವರ ಸ್ವಾಮಿಯು ಚಲಿಸುತ್ತಿರುತ್ತಾನೆ. ನಾನು ದೊಡ್ಡವನು, ಶನೀಶ್ವರ ನನಗಿಂತ ದೊಡ್ಡವನಲ್ಲ, ಅವನು ನಾನು ಏನಾದರೂ ನನ್ನನ್ನು ಯಾರೂ ಮಾಡಲಾರರು ಅಂದಾಗ ಶನೀಶ್ವರ ಸ್ವಾಮಿ ಕೋಪಗೊಳ್ಳುತ್ತಾನೆ. ಕೋಪಗೊಂಡು ತಾನು ಭೂಮಿಗೆ ಬಂದು, ಎಲೈ ನಳ ಮಹಾರಾಜ, ನೀನು ನನ್ನನ್ನೇ ಪ್ರಶ್ನಿಸುವಂತಾಗುತ್ತಿದೆಯಾ? ನಾನು ನ್ಯಾಯವಾಗಿ ನ್ಯಾಯಬದ್ಧವಾಗಿ ರಾಜ್ಯ ಮಾಡುತ್ತಿದ್ದೇನೆ. ನನ್ನ ಹತ್ರ ಧನ ಹಣ ಕ ಕಾಸು ಎಲ್ಲ ಇತ್ಯಾದಿಗಳು ಇರುವಾಗ ನಾನು ಯಾಕೆ ನಿನ್ನಲ್ಲಿ ಹೆದರಿಬೇಕು ಅಂತ ಕೇಳಿದಾಗ, ಪ್ರತಿ ಒಬ್ಬ ವ್ಯಕ್ತಿ ಜೀವನದಲ್ಲಿಯೂ ಏಳೂವರೆ ವರ್ಷ ಶನಿ ದೋಷ ಅಂದರೆ ಸಾಡೆ ಸಾತಿ ಎನ್ನುತ್ತಾರೆ, ಅಂತಹ ದೋಷಗಳು ಇರುತ್ತವೆ. ಹಾಗಾಗಿ ಪರೀಕ್ಷೆ ಮಾಡುವಂಥ ಭಗವಂತನಾಗುತ್ತೇನೆ ಎಂದಾಗಲೂ ಆತ ನಳಮಹಾರಾಜನಿಗೆ ಕೆಟ್ಟ ಸಮಯವಾಗಿರೋದ್ರಿಂದ ಆತ ಅದನ್ನು ಲಕ್ಷಿಸುವುದಿಲ್ಲ. ಲಕ್ಷಣೆ ಮಾಡದೆ ಸ್ವಾಮಿಯು ವಿಕೋಪಗೊಂಡು, ಏನು ಎಲೆ ನಳಮಹಾರಾಜ, ನೀನು ನನ್ನನ್ನೇ ಪರೀಕ್ಷೆ ಮಾಡುತ್ತಿದ್ದೀಯಾ? ಹಾಗಾದರೆ ಬಾ, ನಾನು ನಿನಗೆ ನಾನೇನೆಂದು ತೋರಿಸುತ್ತೇನೆ ಅಂತ ಹೇಳಿ ಮಹಾ ಸ್ವಾಮಿಯು ಅದೃಶ್ಯನಾಗುತ್ತಾನೆ. ಅದೃಶ್ಯನಾದ ಶನಿಮಹಾ ಹೊರಟ ಕೂಡಲೇ ನಳಮಹಾರಾಜ, ನನ್ನನ್ನು ಯಾರೂ ಏನು ಮಾಡಲಾರರು, ನನಗೆ ಬಹಳ ಶಕ್ತಿ ಇದೆ, ನನ್ನನ್ನು ಯಾರೂ ಹಿಡಿಯಲಾರರು ಅಂದಾಗ ಶನೀಶ್ವರ ಸ್ವಾಮಿ ತನ್ನ ಪ್ರಭಾವವನ್ನು ಬೀರುತ್ತಾನೆ. ಪ್ರಭಾವ ಬೀರಿದ ತನಕ ಮಹಾರಾಜ ತನ್ನ ಮಂತ್ರಿಯೊಡನೆ ದಂಡಕಾರಣ್ಯದಲ್ಲಿ ತಾನು ಹೋಗುತ್ತಾನೆ. ಅರಣ್ಯದಲ್ಲಿ ಹೋಗುವಾಗ ಏನಾಗುತ್ತದೆ ಎಂದರೆ, ಮಂತ್ರಿ ಒಂದು ಕಡೆ, ಮಹಾರಾಜ ಒಂದು ಕಡೆ, ಇಬ್ಬರು ಬೇರ್ಪಡುತ್ತಾರೆ. ಬೇರ್ಪಟ್ಟು ನಂತರ ಮಹಾರಾಜ ಎಲ್ಲಿದ್ದೇನೆ ಅಂತ ಗೊತ್ತಾಗದಿರುವಂಥ ಸ್ಥಳಕ್ಕೆ ಹೋಗುತ್ತಾನೆ. ಕುದುರೆಯು ಆಯಾಸಗೊಂಡು ಎಲ್ಲೋ ಹೋಗಿಬಿಡುತ್ತದೆ. ಒಂದು ಮರದಡಿನಲ್ಲಿ ಕುಳಿತಿರುತ್ತಾನೆ ನಳಮಹಾರಾಜ. ಆವಾಗ, ಅಯ್ಯೋ, ನಾನು ಏನು ಮಾಡಿದೆ ತಪ್ಪು, ಯಾಕೆ ಇಂಥ ಪರೀಕ್ಷೆ? ಆಗಲೂ ಅವನು ಆ ಸ್ವಾಮಿನಲ್ಲಿ ತಪ್ಪು ಕ್ಷಮಿಸುವೆಂದು ಕೇಳಿಕೊಳ್ಳುವುದಿಲ್ಲ. ಅವನಿಗೆ ಬಂದಿರುವ ಕ್ಷಣ ಆ ಸಮಯದಲ್ಲಿ ತಾನು ಏನು ಮಾಡುತ್ತೇನೆ ಎಂದು ಅರಿವೇ ಇರುವುದಿಲ್ಲ. ನಂತರ ಸ್ವಲ್ಪ ಆಯಾಸಗೊಂಡು ನೀರಡಿಕೆಯಾಗಲು ನೀರನ್ನು ಕುಡಿಯಲು ನದಿಗೆ ಹೋಗುತ್ತಾನೆ. ನದಿಗೆ ಹೋಗುವಾಗ ನದಿ ನೀರು ಕುಡಿಯುವಾಗ ಶಬ್ದವಾಗುತ್ತದೆ. ಶಬ್ದವಾಗುವಾಗ ಶಬ್ದ ಮಾ ಶಬ್ದ ಬಂದಾಗ ಯಾವುದೋ ಒಂದು ಪ್ರಾಣಿ ಬರುತ್ತದೆ ಎಂದು ಹೆದರುತ್ತಾನೆ. ನೀರು ಕುಡಿದು ಬರುವ ವೇಳೆಗೆ ಕಳ್ಳರು ಬಂದು ಆತನ ಬಳಿ ಇರುವ ಒಡವೆ, ವಸ್ತ್ರ ಎಲ್ಲವನ್ನು ಧರಿಸಿಕೊಂಡಿರುವಂಥ ಉಡುಪುಗಳನ್ನೆಲ್ಲ ತಗೊಂಡು ಏನು ಕತ್ತಿನಲ್ಲಿ ಕೈನಲ್ಲಿ ಇರುವಂಥ ಆಭರಣಗಳನ್ನೆಲ್ಲ ದೋಚಿಕೊಳ್ಳುತ್ತಾರೆ. ನಂತರ ಮಹಾರಾಜ, ಅಯ್ಯೋ ಇದೇನೋ ವಿಕೋಪ ನನ್ನ ಸ್ಥಿತಿ ಅಂತ ತಿಳಿದುಕೊಂಡು ತಾನು ಓರ್ವ ಆ ಹಳ್ಳಿನಲ್ಲಿ ಬರುತ್ತಾನೆ. ಹಳ್ಳಿಗೆ ಬಂದಾಗ ಅಲ್ಲಿ ಓರ್ವ ಶೆಟ್ಟಿ ವ್ಯಾಪಾರ ಮಾಡುತ್ತಿರುತ್ತಾನೆ. ಆವಾಗ ಕೇಳುತ್ತಾನೆ, ಏನು ಇಲ್ಲಿ ಬಂದದ್ದು, ನೀನು ಯಾರು ಅಂದಾಗ, ನಾನು ಬರಿಕೈನಲ್ಲಿ ಹರಿದು ಹೋಗುವ ಬಟ್ಟೆನಲ್ಲಿ ಒಡವೆ ವಸ್ತ್ರ ಏನೂ ಧರಿಸದೆ, ಕಿರೀಟವೂ ಇಲ್ಲದೆ, ಕುದುರೆ ಇಲ್ಲದೆ ನಾನು ಮಹಾರಾಜ ಎಂದರೆ ಈತ ನನ್ನನ್ನು ನಂಬಲಾರ.
ಹಾಗಾಗಿ ನಾನು ಇವನಿಗೆ ನಾನು ಒಬ್ಬ ಕೆಲಸಗಾರ ಎಂದು ಹೇಳಿದರೆ ಒಳ್ಳೆಯದು ಅಂತ ಹೇಳಿ ಆ ಶೆಟ್ಟಿಗೆ ತಾನು ಕೆಲಸಗಾರ ಎಂದು ಹೇಳುತ್ತಾನೆ. ಕೆಲಸಗಾರ ಅಂತ ಹೇಳಿದರೆ, ಆಹಾ, ಹಾಗಾದರೆ ಇವನು ನೋಡೋಕ್ಕೆ ದಷ್ಟಪುಷ್ಟವಾಗಿದ್ದಾನೆ, ಇವನಿಗೆ ನಾನು ಎಲ್ಲ ಕೆಲಸವನ್ನು ನಾನು ಬಳಸಿಕೊಳ್ಳಬಹುದು, ಉಪಯೋಗ ಮಾಡಿಕೊಳ್ಳೋಣ, ಇವನಿಗೆ ಕಮ್ಮಿ ಸಂಬಳದಲ್ಲಿ ನಾನು ಕೆಲಸ ತಗೋಬಹುದು ಅಂತ ಹೇಳಿ ಆ ಶೆಟ್ಟಿ ಅವನನ್ನು ವರ್ತಕ ಅಲ್ಲೇ ಅವನನ್ನು ಕುಳಿತುಕೊಳ್ಳು ಹೇಳುತ್ತಾನೆ. ಕುಳಿತುಕೊಂಡ ವರ್ತಕ ನಂತರ ಇವನು ಕುಳಿತುಕೊಂಡ ಕ್ಷಣದಿಂದ ವ್ಯಾಪಾರ ಹೆಚ್ಚಾಗುತ್ತದೆ, ಇಪ್ಪತ್ತು ಮಡಗು ಹೆಚ್ಚಾಗುತ್ತದೆ, ತುಂಬ ಜಾಸ್ತಿ ಆಗುತ್ತದೆ. ಖುಷಿಗೊಂಡ ವರ್ತಕ ಇವನು ಕುಳಿತುಕೊಂಡಿದ್ದರೆ ಇವನಿಗೆ ಲಕ್ಷ್ಮೀ ಕಟಾಕ್ಷವಿದೆ ಎಂದು, ಬಾ, ನೀನು ಕುಳಿತುಕೊಂಡಿದ್ದರಿಂದ ನನಗೆ ಹೆಚ್ಚಿಗೆ ವ್ಯಾಪಾರವಾಗುತ್ತದೆ ಅಂತ ಹೇಳಿ ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಮನೆಗೆ ಕರೆದುಕೊಂಡು ಹೋದ ಕೂಡಲೇ ಅವನ ಮಗಳು ಬಹಳ ಸುಂದರಿ, ಅತಿ ಸುಂದರಿ ಇರುತ್ತಾಳೆ. ಸುಂದರಿ ಇದ್ದು ತಾನು, ಆಹಾ, ಈ ವ್ಯಕ್ತಿ ಎಷ್ಟು ಸುಂದರವಾಗಿದ್ದಾನೆ, ನನ್ನ ತಂದೆಗೆ ಹೇಳಿಬಿಟ್ಟು ನಾನೇ ಇವನನ್ನು ವರಿಸಿದರೆ ತುಂಬ ಸಂತೋಷವಾಗುತ್ತದೆ ಎಂದು ಹೇಳುತ್ತಾನೆ. ವರ್ತಕ ತನ್ನ ಮಗಳ ಇಚ್ಛೆ ಅರಿತು ಇವನಿಗೆ ಊಟ ಉಪಚಾರಗಳನ್ನೆಲ್ಲ ಮಾಡಿ ನಂತರ ಮಲಗಿಕೊಳ್ಳಲು ಸ್ಥಳ ಕೊಡುತ್ತಾನೆ. ಇವನು ಕೆಲಕಾಲ ಮಲ ಮಲಗಿಕೊಂಡು ಕೆಲಕಾಲದಲ್ಲಿ ನಿದ್ರೆ ಮಾಡುತ್ತಿದ್ದಾಗ ಶನೀಶ್ವರ ಸ್ವಾಮಿ ತನ್ನ ಪ್ರಭಾವವನ್ನು ಬೀರುತ್ತಾನೆ. ಮೇಲೆ ಈ ಸ್ತ್ರೀ ಅಂದರೆ ಈ ಶೆಟ್ಟಿಯ ಪುತ್ರಿಯಾದವಳು ಮುತ್ತಿನ ಹಾರವನ್ನು ಇಟ್ಟಿರುತ್ತಾಳೆ. ಆ ಮುತ್ತಿನ ಹಾರ ಬಹು ಅಮೂಲ್ಯವಾದದ್ದು. ಆ ಅಮೂಲ್ಯವಾದಂಥ ಮುತ್ತುರತ್ನಗಳಿರುವಂಥ ಹಾರ ಗೋಡೆ ಮೇಲಿರುವ ಹಂಸ, ಗೋಡೆ ಮೇಲಿರುವಂಥ ಹಂಸ, ನಿಜ ಹಂಸ ಅಲ್ಲ, ನಾನು ಹೇಳುತ್ತಿರುವುದು ಗೋಡೆ ಮೇಲಿರುವಂಥ ಹಂಸ ಮುತ್ತುಗಳನ್ನೆಲ್ಲ ನುಂಗಿಬಿಡುತ್ತದೆ. ಮಹಾರಾಜ, ಇದೇನು ವಿಚಿತ್ರ, ಗೋಡೆಯಲ್ಲಿರುವಂಥ ಹಂಸ ಹೇಗೆ ಮುತ್ತನ್ನು ನುಂಗಲು ಸಾಧ್ಯ ಅನ್ನುವ ವೇಳೆಗೆ ಮಗಳು ತನ್ನ ವರ್ತಕನ ತಂದೆ ಹತ್ರ ಬಂದು, ತಂದೆ, ನನ್ನ ಮುತ್ತುಗಳು ಮುತ್ತು ನವರತ್ನ ಇರುವಂಥ ಹಾರ ಎಲ್ಲೋ ಕಳುವಾಗಿದೆ, ಅದು ಎಲ್ಲಿದೆ ಅಂತ ಗೊತ್ತಿಲ್ಲ ಅಂದಾಗ ಈ ಕೋಪಗೊಂಡ ಶ್ರೇಷ್ಠನು, ಅಂದರೆ ಶೆಟ್ಟಿ ಅಂತ ಯಾರು ಹೇಳ್ತೀವಿ, ಅವರು ಕೋಪಗೊಂಡು ಈ ಮಹಾರಾಜನಿಗೆ ಹೇಳುತ್ತಾನೆ, ಎಲೈ, ನೀನು ನನ್ನ ಮ ನನ್ನ ಅಂಗಡಿಯ ಮುಂದೆ ನಿಂತಿದ್ದು ನನಗೆ ವ್ಯಾಪಾರ ಹೆಚ್ಚಿರುವುದರಿಂದ ನೋಡಲಿಕ್ಕೆ ನೀನು ಚೆನ್ನಾಗಿರುವ ಹುಡುಗನೆಂದು ಯೋಚನೆ ಯೋಚನೆ ಮಾಡಿ ನಾನು ನನ್ನ ಮಗಳನ್ನು ಕೊಟ್ಟು ನಿನಗೆ ಮದುವೆ ಮಾಡಿ ನಿನ್ನನ್ನು ಮನೆಯೊಳಗೆ ಮಾಡಿಕೊಳ್ಳಲು ನಾನು ಯೋಚಿಸುತ್ತಿದ್ದರೆ ನೀನು ನನ್ನ ಮಗಳ ಮುತ್ತಿನ ಹಾರವನ್ನು ಕದೀತಿದ್ದೀಯಾ, ಎಂಥ ಅನ್ಯಾಯ ಎಂದು ಹೇಳಿ ಕೋಪಗೊಂಡು ಊರಿನ ಸಭೆಗೆ ಕರೆದುಕೊಳ್ತಾನೆ. ಅಲ್ಲಿ ಪಂಚಾಯಿತಿಗೆ ಕರೆದುಕೊಂಡ ಕೂಡಲೇ ಪಂಚಾಯತಿನವರು ಇವನು ಮಾಡಿದ ಅಪರಾಧ ಅಕ್ಷಮ್ಯ ಅಪರಾಧ ಎಂದು ಅವನ ಕೈ ಕಾಲುಗಳನ್ನು ಕತ್ತರಿಸಿ ಅವನನ್ನು ಎಸೆದು ಬಿಡಿ ಎನ್ನುತ್ತಾರೆ. ಆಗಲೂ ಮಹಾರಾಜನಿಗೆ ಆ ಶನೀಶ್ವರ ಸ್ವಾಮಿಯ ವಿಕೋಪದ ಬಗ್ಗೆ ತಿಳಿಯುವುದಿಲ್ಲ. ನಂತರ ನೀರಿನ ಬಳಿ ಬಿಸಟ್ಟಿದ್ದ ಇಂಥ ಮಹಾರಾಜನಿಗೆ ನೀರಡಿಕೆಯಾಗುತ್ತದೆ. ಬಾಯಾರಿಕೆಯಾಗಿ ನೀರು ಕುಡಿಯಲು ಹೋಗುತ್ತಾನೆ. ನೀರು ಕುಡಿಯಲು ಹೋಗಲು ಅಲ್ಲಿ ನೀರು ಹೇಗೆ ಕುಡಿತಾನೆ? ಕೈಯನ್ನು ಕತ್ತರಿಸಲಾಗಿದೆ, ಕಾಲನ್ನೂ ಕತ್ತರಿಸಲಾಗದೆ, ನನಗೆ ಏನೂ ಕುಡಿಯಲು ಸಾಧ್ಯ ಇಲ್ಲ. ಈ ಥರ ಇರುವಾಗ ಅಯ್ಯೋ ದೇವಾ, ನನಗೆ ಯಾರೂ ರಕ್ಷಿಸಲಾರರ ಅಂದಾಗ ಒಂದು ಗಾಡಿ, ಕುದುರೆ ಗಾಡಿ ಹೋಗುತ್ತಿರುತ್ತದೆ. ಹೋಗುತ್ತಿರುವ ಕುದುರೆ ಗಾಡಿಯಲ್ಲಿ ಓರ್ವ ಸುಕುಮಾರಿ ಸುಂದರಿ ಸ್ತ್ರೀ ಇರುತ್ತಾಳೆ. ಅಯ್ಯೋ ಪಾಪ, ಯಾರೋ ಚೀರಿಕೊಳ್ಳುತ್ತಿದ್ದಾರೆ, ಏನೋ ಕಷ್ಟದಲ್ಲಿದ್ದಾರೆ, ಹಾಗಾಗಿ ನಾವು ಅವರಿಗೆ ಸಹಾಯವನ್ನು ಮಾಡೋಣ ಎಂದು ಬಂದು ನೋಡಿದಾಗ ಆಶ್ಚರ್ಯಚಕಿತಳಾಗುತ್ತಾಳೆ. ಅಯ್ಯೋ, ಅದು ಬೇರೆ ಯಾರೂ ಅಲ್ಲ, ನನ್ನ ನಳಮಹಾರಾಜ, ನಮ್ಮ ರಾಜ್ಯದ ಮಹಾರಾಜ. ಅಯ್ಯೋ ತಂದೆಯೇ, ಏನೆಂಥ ವಿಕೋಪ ಅಂತ ಹೇಳಿ ಅಲ್ಲಿ ಹೋಗಿ, ಸ್ವಾಮಿ, ನೀವು ನಮ್ಮ ದೇಶದ ನಳಮಹಾರಾಜ, ನೀವು ಈ ಸ್ಥಿತಿಯಲ್ಲಿರುವುದು ನನಗೆ ನೋಡಲಾರರು, ನನಗೆ ನೋಡಲಾಗುತ್ತಿಲ್ಲ, ಏನಾಯಿತು ಸ್ವಾಮಿ ಈ ನಿಮಗೆ ಎಂದಾಗ ತನ್ನಮ್ಮ ಆಗಿರುವಂಥ ಎಲ್ಲ ಘಟನೆಗಳನ್ನು ವಿವರ ಮಾಡುತ್ತಾನೆ. ಆದರೆ ಮಹಾರಾಜ ಹೇಳುತ್ತಾನೆ, ನೀನು ನನಗೆ ಸಹಾಯ ಮಾಡೋದಾದರೆ ಬಹಳ ಕಷ್ಟಕ್ಕೆ ಸಿಲುಕುತ್ತೀಯ, ಯಾಕೆಂದರೆ ನಾನು ಸ್ವಾಮಿಯ ವಿಕೋಪಕ್ಕೆ ಸಿಲುಕಿದ್ದೇನೆ ಅನ್ನಲು ಅವಳು ತನ್ನ ರಥದ ಸಾರಥಿಯನ್ನು ಸಹಾಯ ಪಡೆದು ಆ ಮಹಾರಾಜನನ್ನು ತನ್ನ ಗಾಡಿಗೊಳಗೆ ಇಟ್ಟುಕೊಂಡು ತೆರಳುತ್ತಾಳೆ. ಹೋಗುವಾಗ ಗಾಡಿ ಸ್ವಲ್ಪ ದೂರ ತಳೆದ ನಂತರ ಹೋಗುವಾಗ ಗಾಡಿಯ ಚಕ್ರವು ಉರುಳಿ ಈಕೆ ಬೀಳುತ್ತಾಳೆ. ಬಿದ್ದಿದ ತಕ್ಷಣ ಮಹಾರಾಜ ಎಲ್ಲೋ ಉರುಳಿ ಹೋಗುತ್ತಾನೆ. ಇದು ಸ್ವಾಮಿಯ ವಿಕೋಪ. ಅವನು ಉರುಳಿ ಹೋದ ಉರುಳಿ ಹೋಗಿ ಬಂದು ಒಂದು ಸ್ಥಳದಲ್ಲಿ ಬಂದು ನಿಲ್ಲುತ್ತಾನೆ. ಅದೇ ತಿರುನಲ್ಲಾರ್, ತಮಿಳುನಾಡಿನಲ್ಲಿರುವ ತಿರುನಲ್ಲಾರ್. ಆ ಜಾಗದಲ್ಲಿ ನದಿಯಲ್ಲಿ ಬೀಳುತ್ತಾನೆ. ನದಿಯಲ್ಲಿ ಬಿದ್ದಿದ ತಕ್ಷಣ ಶನೀಶ್ವರ ಸ್ವಾಮಿ ಅಲ್ಲಿಗೂ ಪ್ರತ್ಯಕ್ಷ ಆಗುತ್ತಾನೆ. ಎಲೈ ನಳಮಹಾರಾಜ, ನನ್ನ ವಿಕೋಪ, ನನ್ನ ನನ್ನ ಈ ಹಠ ಹೇಗೆಂದು ನಿನಗೆ ತಿಳಿಯುತ್ತದೆ, ನನ್ನನ್ನು ನೀನು ಪರೀಕ್ಷಿಸಿದ್ದೀಯ ಅಂದಾಗ ಆ ನಳಮಹಾರಾಜ, ಸ್ವಾಮಿ, ನಾನು ಎಂಥ ಒಂದು ದೊಡ್ಡ ಮಹಾರಾಜ, ನಳಮಹಾರಾಜ, ನನಗೇ ಇದನ್ನು ತಡೆಯಲಾಗುತ್ತಿಲ್ಲ. ನಾನು ಈ ಥರ ತಡೆಯಲಾಗುತ್ತಿಲ್ಲವಾಗಿರೋದ್ರಿಂದ ಅಂತ ಬಡ ಬಡ ಜನಗಳು, ನನ್ನ ಜನಗಳು, ನನ್ನ ಪ್ರಜೆಗಳಿಗೆ ತೊಂದರೆಯಾಗುತ್ತದೆ. ಅಂಥವರಿಗಾಗಿ ಹೀಗೆ ಇಲ್ಲಿ ತಿರುನಲ್ಲಾರಿಗೆ ಯಾರು ಬರುತ್ತಾರೋ ಅವರು ಈ ನದಿಯಲ್ಲಿ ಬಂದು ಸ್ನಾನ ಮಾಡಿ ಮಿಂದ ಕೂಡಲೇ ಅವರು ನೀನು ಕ್ಷಮಿಸಿ, ನೀನು ನಿನ್ನ ಶನಿದಶೆಯನ್ನು ಕಮ್ಮಿ ಮಾಡಿ ಅಥವಾ ನೀನು ಅವರನ್ನು ಬಿಟ್ಟು ಬಿಡಬೇಕು ಅಂತ ಕೇಳುತ್ತಾನೆ. ಆ ಕೇಳಿದ ತಥಾಸ್ತು ಅಂತ ಶನೀಶ್ವರ ಸ್ವಾಮಿ ವರ ಕೊಡುತ್ತಾನೆ. ಆ ಕೊಟ್ಟಂಥ ವರ ಸ್ಥಳ ತಿರುನಲ್ಲಾರ್. ಹಾಗಾಗಿ ಈಗಲೂ ಅಲ್ಲಿ ಏನೇ ಪ್ರತೀತಿ ಎಂದರೆ, ತಾವು ಶನಿದೋಷ ಇರುವರು ಇಲ್ಲದಿರುವರು ಯಾರಾದರೂ ಸರಿ ಆ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಬೇಕೆಂದರೆ ಅಲ್ಲಿ ಮುನ್ ಮೊದಲಿಗೆ ಮುಂದೆ ಹೋಗಿದ ಕೂಡಲೇ ತಮಗೆ ಒಂದು ಗಣಪತಿ ದೇವರ ದರ್ಶನವನ್ನು ಸಿಗುತ್ತದೆ. ಅಲ್ಲಿ ಸ್ವಾಮಿಗೆ, ಗಣಪತಿಗೆ, ವಿಘ್ನ ನಿವಾರಕ ನೀನೇ ಕಾಪಾಡಪ್ಪ, ಈ ಶನಿದೋಷವನ್ನು ಹೊರಡಾಡಿಸು ಅಂತ ಹೇಳಿ ಕಾಯಿ ಹೊಡೆದ ನಂತರ ಹೋಗಿ ಆ ನದಿಯಲ್ಲಿ ಮಿಂದು ಬಂದು ಶನೀಶ್ವರ ಸ್ವಾಮಿಯನ್ನು ಪೂಜಿಸಬೇಕು. ಇನ್ನೂ ಒಂದು, ಎಲ್ಲರೂ ಹೆದರಿಕೊಳ್ಳುತ್ತಾರೆ, ಶನೀಶ್ವರ ಸ್ವಾಮಿ ಅಂದರೆ ಒಳ್ಳೆಯವ ತಂದೆ, ಆತನು ಕೆಟ್ಟದ್ದನ್ನು ಮಾಡಲಾರ.
ಆದರೂ ನಾವು ಮಾಡಿರುವ, ನಮ್ಮ ಜೀವನದಲ್ಲಿ ಮಾಡಿರುವಂಥ ಎಲ್ಲ ತಪ್ಪುಗಳನ್ನು ನಮ್ಮನ್ನು ಸರಿದೂಗಿಸಿ ನಮಗೆ ಓರ್ವ ಪೊಲೀಸ್ ಇನ್ಸ್ಪೆಕ್ಟರ್ ರೂಪದಲ್ಲಿ ನಾವು ಮಾಡಿರುವಂಥ ನಮ್ಮ ಎಲ್ಲ ತಪ್ಪುಗಳನ್ನು ತಿದ್ದಿ ನಮಗೆ ಒಂದು ಹಂತಕ್ಕೆ ಹೇಗೆ ಬದುಕಬೇಕೆಂದು ಹೇಳಿಕೊಡುತ್ತಾನೆ. ಯಾಕೆಂದರೆ ತಪ್ಪು ಮಾಡಿದರೆ ಶಿಕ್ಷೆ ಎಂದರೆ ತಪ್ಪು ಮಾಡುವುದು ಕಮ್ಮಿಯಾಗುತ್ತದೆ. ಹಾಗಾಗಿ ಬೋಲೋ ಶನೀಶ್ವರ ಸ್ವಾಮಿಗೆ ಜೈ. ಈ ಸ್ವಾಮಿಯ ಒಂದು ಮಂತ್ರ ಇದೆ. ಓಂ ಗ್ರಹಣಾಮಾದಿಯಾದಿತ್ಯೋ ಲೋಕರಕ್ಷಣಕಾರಕಃ ವಿಷಮಸ್ಥಾನ ಸಂಭೂತಾಂ ಪೀಡಾಂ ಹರತು ಮೇ ಶನಿಹಿ. ಈ ಶ್ಲೋಕವನ್ನು ಹೇಳಿದಲ್ಲಿ ಶನೀಶ್ವರ ದೋಷವು ಕಮ್ಮಿಯಾಗುತ್ತದೆ, ಕ್ರಮೇಣವಾಗಿ ನಮ್ಮನ್ನು ಬಿಡುತ್ತದೆ. ಹಾಗಾಗಿ ಇದು ಶನೀಶ್ವರ ಭಗವಾನ್ನ ಒಂದು ಸಣ್ಣ ಉಪಕತೆ. ನಮಸ್ಕಾರ.